Jai Shriram, welcome back to Veena Sridhar's Kitchen. ನಿನ್ನೆ ದಿವಸ ಬನಾನಾ ಪಿತ್ ಅಂದರೆ ಬಾಳೆನಾರಿನ ರೇಷ್ಮೆ ಸೀರೆ ವಿಡಿಯೋ ಹಾಕಿದ್ದೆ. ಅವರಿಗೆ ತುಂಬ ಜನ ಕಾಂಟ್ಯಾಕ್ಟ್ ಮಾಡಿದಾರಂತೆ, ನನಗೆ ತಿಳಿದು ತುಂಬ ಸಂತೋಷ ಆಯಿತು. ನೋಡಿ, ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅವರನ್ನು ಕೇಳಿ ಚೂಸ್ ಮಾಡಿಕೊಂಡು ತಗೊಳ್ಳಿ. ಮತ್ತು ಅವರು ಟೈಮ್ ಕೊಟ್ಟರು ಸ್ವಲ್ಪ ನಿಮಗೆ ಬೇಕಾಗಿದ್ದ ಕಲರ್ಸ್ ಕೊಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಸೊ ನಿಮ್ಗೆ ಯಾವ ಕಲರ್ ಬೇಕೋ ಎಲ್ಲ ಕಾಲ್ ಮಾಡಿ ಇಲ್ಲ ಮೆಸೇಜ್ ಮಾಡಿ ಅವ್ರ ಹತ್ರ ತೊಗೊಳ್ಳಿ. ಹಾಗೆ ನಿಮಗೆಲ್ಲನೂ ಆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅವ್ರದ್ದೇ ಇದರಲ್ಲಿ ಇವತ್ತು ಮತ್ತೆ ಒಂದು ಇನ್ನೊಂದು ಸೀರೆ ವಿಡಿಯೋ ಜೊತೆ ನಿಮ್ಮ ಹತ್ರ ಬಂದಿದ್ದೀನಿ ನಾನು. ಅದೇನಂತ ಅಂದರೆ, ಇವಾಗ ಪೊಂಗಲ್ ಬಂತಲ್ಲ, ಅಂದರೆ ಸಂಕ್ರಾಂತಿ ಬಂತಲ್ಲ, ತಮಿಳ್ನಾಡಲ್ಲಿ ಈ ಸಂಕ್ರಾಂತಿಗೆ ಬಹಳ ವಿಶೇಷವಾದ ಮಹತ್ವ ಇದೆ. ಅದಕ್ಕೆ ತಕ್ಕ ಹಾಗೆ ಗೌರ್ಮೆಂಟಿಂದನೂ ಸುಮಾರೊಂದು ಐದು ದಿವಸನೋ ಮೂರು ದಿವಸನೋ ಗೌರ್ಮೆಂಟ್ ಹಾಲಿಡೇ ಕೂಡ ಇದೆ ಸಂಕ್ರಾಂತಿನಲ್ಲಿ. ಮುಂಚೆ ನಮ್ಮಲ್ಲೂ ನಾವೇನು ಕಮ್ಮಿ ಇಲ್ಲ, ನಮ್ಮಲ್ಲೂ ಐದು ದಿವಸ ಸಂಕ್ರಾಂತಿ ನಾವು ಮಾಡ್ತಾ ಇದ್ದಿದ್ದು ಮುಂಚೆ. ಇವಾಗೆಲ್ಲ ಹೋಗಿ ಹೋಗಿ ಇವಾಗ ಒಂದು ದಿವಸ ಎರಡು ದಿವ್ಸಕ್ಕೆ ಬಂದಿದೆ. ಬಟ್ ಸ್ಟಿಲ್ ಅಲ್ಲಿ ಒಂದು ಮೂರು ದಿವಸದಿಂದ ಐದು ದಿವಸ ಉಳಿಸ್ಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರ ಮಹಾ ಧಮಾಕ ಅನ್ನೋ ಥರ ಅವರು ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತೇ ರೆಗ್ಗಿ ನಿನ್ನೆ ಮಾಡಿದ ವಿಡಿಯೋ ಮತ್ತೆ ಇವತ್ತು ಅದನ್ನೇ ಹಾಕ್ತಾ ಇದ್ದೀನಿ ಅದೇ ವಿಷಯದ ಬಗ್ಗೆ. ಇವತ್ತಿನ ಈ ಸೀರೆ ನಿನ್ನೆ ಸೀರೆಗೆ ಆಪೋಸಿಟ್. ಇದು ಪೂರ್ತಿ ಹೋಮ್ ವಾಶ್, ಡ್ರೈ ವಾಶು ಇಲ್ಲ, ಮಿಷಿನ್ಗೂ ಹಾಕೋಗಿಲ್ಲ. ಸುಮ್ಮನೆ ಒಂದು ತಣ್ಣೀರಿನಲ್ಲಿ ಉಪ್ಪು ಫಸ್ಟ್ ವಾಶು ಉಪ್ಪಲ್ಲಿ ಅದ್ದುಬಿಟ್ಟು, ಅಂದರೆ ಒಂದು ಹತ್ತು ನಿಮಿಷ ಸೋಕ್ ಮಾಡಿಬಿಡ್ಬೇಕು. ಹೊಸ ಸೀರೆ ನಾವೇನಾದರೂ ವಾಶ್ ಮಾಡ್ತೀವಿ ಅಂತ ಬಂದಾಗ ಒಂದು ಹಿಡಿ ಕಲ್ಲುಪ್ಪು, ಒಂದು ಅರ್ಧ ಬಕೆಟಿಗೆ ನೀರು ಹಾಕಿ ಈ ಸೀರೆನ ನೆನೆ ಹಾಕ್ಬಿಡ್ಬೇಕು. ಆಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ಅದನ್ನು ಹಿಂಡ್ಬಿಟ್ಟು, ಜೋರಾಗಿ ಹಿಂಡಬಾರ್ದು, ಹಿಂಡ್ಬಿಟ್ಟು ಒಣಗಾಕಬೇಕು. ಅಂದರೆ ಬಿಸಿಲಲ್ಲಿ ಯಾವುದೇ ಕಾಟನ್ ಸೀರೆ ಆಗಲಿ ರೇಷ್ಮೆ ಸೀರೆ ಆಗಲಿ ಒಣಗಾಕಬಾರ್ದು ಅಂತ ನಿಮಗೆ ಗೊತ್ತು. ಸೊ ನಾನು ಯಾವುದೇ ಸೀರೆ ತೋರ್ಸೋಕ್ಕಿಂತ ಮುಂಚೆ ಅದ್ರ ಮೇಂಟೆನೆನ್ಸ್ ಹೇಳಿಬಿಟ್ರೆ ನಿಮ್ಗೆ ಅನುಕೂಲ ಆಗಿಬಿಡುತ್ತೆ ಅಂತ ಹೇಳೋದು. ಆಮೇಲೆ ಬೇಕಾದ್ರೆ ರೆಗ್ಯುಲರ್ ವಾಶ್ ನೀವು ಶಾಂಪೂ ವಾಶ್ ಮಾಡಿಕೊಂಡು ಮನೇಲೇ ಹೋಮ್ ವಾಶ್ ಮಾಡೋದಿದ್ದು. ಆಮೇಲೆ ಈ ಸೀರೆ ಆರೂವರೆ ಮೀಟ್ರ್ ಇರುತ್ತೆ.
ಈ ಸೀರೆ ಥರನೇ ಡಿಫ್ರೆಂಟ್ ಡಿಫ್ರೆಂಟ್ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಆರೂವರೆ ಮೀಟ್ರ್ ಇರುತ್ತೆ, ವಿತ್ ಬ್ಲೌಸ್ ಇರುತ್ತೆ. ಬ್ಲೌಸ್ ಬೇಕಾದರೂ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೋದು. ಇಲ್ಲದೆ ಹೋದರೆ ಈಗ ಮಿಕ್ಸ್ ಆ್ಯಂಡ್ ಮ್ಯಾಚ್ ಕಲಂಕಾರಿದೆಲ್ಲ ಇರುತ್ತಲ್ಲ, ಆ ಥರ ನಾನು ಅದೇ ಥರದ್ದು ಹಾಕ್ಕೊಂಡಿರೋದು. ಈ ಥರ ಬೇಕಾದರೂ ಹಾಕ್ಕೋಬೋದು. ಈಸಿ ಮೇಂಟೆನೆನ್ಸು ಹಾಗೂ ಸಮ್ಮರ್ ಹತ್ತಿರ ಬರ್ತಿರೋದ್ರಿಂದ ಸಮ್ಮರ್ಗೆ ಮನೇಲಿ ಉಡೋಕ್ಕೆ ವಯಸ್ಸಾದ ಹೆಂಗಸ್ರುಗಳಿಗೂ ಒಂದು ಅನುಕೂಲವಾದ ಸೀರೆ. ಇವಾಗ ಇದರಲ್ಲಿ ಏನೇನು ವೆರೈಟಿ ಇದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ವಿಡಿಯೋನಲ್ಲಿ ಮಧ್ಯದಲ್ಲಿ ನಾನು ಎಷ್ಟು ಡಿಸ್ಕೌಂಟ್ ಅಂತಲೂ ಕೂಡ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ. ಈಗ ನಾನು ತೋರಿಸ್ತಾ ಇರೋದು ನಾನು ಉಟ್ಟಿರೋ ಸೀರೆನೇ, ಅದು ಓಪನ್ ಮಾಡಿ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು. ಮತ್ತು ಇನ್ನೊಂದು ವಿಷಯನ ಹೇಳ್ತೀನಿ. ನಿನ್ನೆ ದಿವಸ ಅವ್ರಿಗೆ ಇದು ಸ್ಕ್ರೀನ್ಶಾಟ್ ಕಳಿಸಿದಾರಂತೆ, ಆದರೆ ನಂಬರ್ ಕಳಿಸಿಲ್ವಂತೆ. ಅವ್ರು ಹೇಳಿದ್ರೆ ನಂಬರ್ಸ್ ಕಳ್ಸೋಕ್ಕೆ ಹೇಳಿ ಮೇಡಮ್, ನನಗೆ ಹುಡುಕಿ ಕೊಡೋಕ್ಕೆ ಅನುಕೂಲ ಆಗತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಇದರಲ್ಲಿ ಈ ಥರ ನಂಬರ್ಸ್ ಹಾಕಿರ್ತಾರೆ ನೋಡಿ. ಇವಾಗ ಕೊಡೋ ಸೀರೆನೆಲ್ಲ ನಾನು ಇವಾಗ ತೋರಿಸ್ತಾ ಇರೋ ಸೀರೆನೆಲ್ಲ ಈ ಥರ ರೆಡ್ ಇಂಕಲ್ಲಿ ನಂಬರ್ಸ್ ಹಾಕಿರ್ತಾರೆ. ಈ ನಂಬರು ಮತ್ತು ಸ್ಕ್ರೀನ್ಶಾಟ್ ಎರಡೂ ಅವ್ರಿಗೆ ಕಳಿಸಿದ್ರೆ ಏನಂತ ಅಂದರೆ ನಿಮಗೆ ಯಾವುದೋ ಸೀರೆ ಬದಲು ಯಾವುದೋ ಸೀರೆ ಬಂತು ಅನ್ನೋದೊಂದು ಕನ್ಫ್ಯೂಷನ್ ಇರಲ್ಲ. ಅವ್ರು ನನಗೆ ಈ ಸೀರೆ ಈ ಥರ ಹಾಕಿ ಈ ಥರ ಮಾಡಿ ಅಂತ ಅಂದ್ಬಿಟ್ಟು ನಿನ್ನೆ ಸ್ಪೀಡ್ ಪೋಸ್ಟ್ ಮಾಡಿದ್ದಾರೆ. ಅದರಿಂದ ನನಗೆ ಇವತ್ತು ಬೆಳಗ್ಗೆ ಹನ್ನೆರಡು ಗಂಟೆಗೆ ಬಂತು. ಆಮೇಲೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ಥರ ಸ್ಲಿಪ್ ಇರುತ್ತೆ ಅವ್ರದ್ದು ಒಂದೊಂದು ಫೋಟೋಗಳ ಮೇಲೆ. ನಿಮಗೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಅದನ್ನು ಕಳಿಸ್ಬೋದು ಅವ್ರಿಗೆ ನೀವು. ಮತ್ತು ಇನ್ನೊಂದು ಏನಂತಾರೆ, ನಾನು ಇವತ್ತು ಎಲ್ಲ ಸೀರೆ ನನ್ನ ಹತ್ರ ಇಲ್ಲ, ಒಂದು ಸೀರೆ ಸ್ಯಾಂಪಲ್ ಪೀಸ್ ನಾನು ತೋರಿಸ್ತೀನಿ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಲೋಡ್ಸ್ ಆಫ್ ಪಿಕ್ಚರ್ಸ್ ಕಳಿಸ್ತಾರೆ. ಅವ್ರ ಹತ್ರ ಎಷ್ಟು ಕಲರ್ಸ್ ಇದೆ ಅಷ್ಟದು ಪಿಕ್ಚರ್ಸ್ ನಿಮಗೆ ಕಳಿಸ್ತಾರೆ, ವಿತ್ ನಂಬರ್ಸ್ ಇರುತ್ತೆ ಈ ಥರ. ನೀವು ಅದನ್ನು ಅವ್ರಿಗೆ ಫೋಟೋ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ ಸ್ಕ್ರೀನ್ಶಾಟ್ ತೊಗೊಂಡು ಕಳಿಸಿದ್ರೆ ಅವರು ನಿಮಗೆ ಕೊರಿಯರ್ ಮಾಡ್ತಾರೆ. ಸೊ ಇವಾಗ ಸೀರೆ ಹೇಗಿದೆ ನೋಡೋಣ ಬನ್ನಿ. ಬಾಡಿಗೆ ತುಂಬ ಹಿತವಾಗಿದೆ. ವಯಸ್ಸಾದವ್ರಿಗೂ ಮನೇಲಿ ಒಂದು ಮೆತ್ತಿಗೆ ಹಾಯಾಗಿ ಚೆನ್ನಾಗಿರುತ್ತೆ ಉಟ್ಕೊಂಡ್ರೆ. ಡೈಲಿ ಡೈಲಿ ಯೂಸ್ ಮಾಡ್ಬೋದು. ಬಟ್ ಈಗೆಲ್ಲ ನೀವು ನೋಡಿದೀರ ಈ ಚಿತ್ರಕಲಾ ಪರಿಷತ್ತು ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಚಿಕ್ಕ ಚಿಕ್ಕ ಹುಡುಗಿರು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೌಸಸ್ಸು ಬೇರೆ ಬೇರೆ ಥರ ಇದೆಲ್ಲ ಹೇರ್ ಸ್ಟೈಲ್ ಎಲ್ಲ ಬೇರೆ ಥರ ಎಲ್ಲ ಮಾಡ್ಕೊಂಡು ಉಟ್ಟಿರ್ತಾರೆ. ಅದು ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗೇನೆ ಇದು ಈಸಿ ಮೇಂಟೆನೆನ್ಸ್ ಅಂತಲೂ ಕೂಡ ನಿಮ್ಗೆ ಹೇಳಿದೆ. ಬ್ಲೌಸು ಕಲಂಕಾರಿ ಬ್ಲೌಸ್ ಬೇಕಾದರೂ ಹಾಕ್ಬೋದು, ಇಲ್ಲದೆ ಹೋದರೆ ಮ್ಯಾಚಿಂಗ್ ಬ್ಲೌಸ್ ಬೇಕಾದರೂ ಹಾಕ್ಬೋದು ಇದಕ್ಕೆ. ಇಲ್ಲದೆ ಹೋದರೆ ಯಾವುದಾದ್ರೂ ಸಿಲ್ಕ್ ಸ್ಯಾರಿದು ಪ್ಲೇನ್ ಬ್ಲೌಸ್ ಇರುತ್ತಲ್ಲ ನೋಡಿ, ಇದಕ್ಕೆ ಮ್ಯಾಚ್ ಆಗುತ್ತೆ. ಸೊ ಈ ಥರ ಬ್ಲೌಸ್ ಬೇಕಾದರೂ ಹಾಕ್ಕೋಬೋದು. ಇಲ್ಲದೆ ಹೋದರೆ ಇದರಲ್ಲೇ ರನ್ನಿಂಗ್ ಬ್ಲೌಸ್ ಇರುತ್ತೆ, ಪಲ್ಲು ಎಲ್ಲ ಎಲ್ಲ ಈ ಥರ ಟಸಲ್ಸ್ ಹಾಕಿರ್ತಾರೆ ಅಷ್ಟೇ. ಈ ಥರ ಪಲ್ಲು ಇದರಲ್ಲಿ ಕಟ್ ಮಾಡಿ ಕೂಡ ಬ್ಲೌಸ್ ಹೊಲ್ಕೊಳ್ಬೋದು. ಮತ್ತು ಸಿಕ್ಸ್ ಆ್ಯಂಡ್ ಹಾಫ್ ಮೀಟರ್ಸ್ ಇರೋದ್ರದ್ದು ತುಂಬ ದಪ್ಪ ಹೆಫ್ಟಿಯಾಗಿರೋರ್ಗೂ ಕೂಡ ಏನು ಇದು ಸೀರೆನಲ್ಲಿ ಏನು ಕಟ್ ಮಾಡದೆ ಹಾಗೆ ತುಂಬ ನೆರಿಗೆ ಬರೋ ಥರನೂ ಉಟ್ಕೊಳ್ಬೋದು. ಸೊ ಈ ಥರ ಆಪ್ಷನ್ಸ್ ಇದರಲ್ಲಿದೆ. ಈ ಸೀರೆ ಇವಾಗ ನೋಡಿ, ಗ್ರೀನ್ ಆ್ಯಂಡ್ ರೆಡ್, ಇದು ಪಲ್ಲು ಇಲ್ಲ, ಈ ಥರ ಬಾರ್ಡ್ರ್ ಇಷ್ಟೇ ಬಾರ್ಡ್ರ್ ಇರುತ್ತೆ.
ಅದು ಸ್ಯಾರಿ ನಂಬರ್ ಒನ್ ತೋರಿಸಿದ್ನಲ್ಲ, ಗ್ರೀನ್ಗೆ ರೆಡ್ ಬಾರ್ಡ್ರ್, ಅದರಲ್ಲಿ ತುಂಬ ಕಲರ್ಸ್ ಇದೆಯಂತೆ. ಸೊ ಅವ್ರು ಕಳಿಸ್ತಾರೆ, ನೀವು ಅದರಲ್ಲಿ ಸೆಲೆಕ್ಟ್ ಮಾಡಿ ಅಂತ ಹೇಳಿದೆ. ಸರ ಈ ಮಲ್ಮಲ್ ಕಾಟನ್ನು, ಖಾದಿ ಕಾಟನ್ನು ಈ ಥರನೇ ಇದೆಲ್ಲ ಅದು ಇರೋದು. ಇದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಬರುತ್ತೆ ಸೀರೆ ಇದು. ಈ ಥರ ಇದೆ ಸೀರೆ. ಮತ್ತು ಪಲ್ಲು ಇಷ್ಟು ಬರುತ್ತೆ. ಇದು ಅಷ್ಟೇ ಸಿಲ್ವರ್ ಕಲರ್ದು ಎಲ್ಲ ಬೇರೆ ಬೇರೆ ಕಲರ್ಸ್ ಇದೆ ಇದರಲ್ಲಿ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಆಮೇಲೆ ಇದರಲ್ಲೂ ಕೂಡ ನಂಬರ್ಸ್ ಇರುತ್ತೆ. ನಂಬರ್ ಅವ್ರ ಫೋಟೋ ಕಳಿಸಿದ್ಮೇಲೆ ನೀವು ಅದನ್ನು ವಾಪಸ್ ಯಾವ್ದು ಬೇಕು ಅಂತ ಸೆಲೆಕ್ಟ್ ಮಾಡಿ ಕಳಿಸಿದ್ರಾಯ್ತು. ಇದ್ರದ್ದು ಪ್ರೈಸ್ ಎಲ್ಲ ಅವರೇ ಹೇಳ್ತಾರೆ. ನಾನು ಇದ್ರ ಬಗ್ಗೆ ಎಲ್ಲ ಏನೂ ತಲೆ ಕೆಡಿಸ್ಕೊಂಡಿಲ್ಲ, ನಾನು ನಿಮಗೆ ತಲುಪಿಸೋದ್ರಲ್ಲಿ ಮಾತ್ರ ನಂದು ಪಾತ್ರ ಇರೋದಷ್ಟೇ. ಅವರು ಇದು ನಿಮ್ಗೆ ಯಾವ್ದು ಬೇಕು ಸ್ಕ್ರೀನ್ಶಾಟ್ ಕಳಿಸಿದ್ರೆ ರೇಟ್ಸ್ ಎಲ್ಲ ಅವ್ರು ಹೇಳ್ತಾರೆ. ಒಂದೊಂದು ಸ್ಯಾರಿದು ಒಂದೊಂದು ಥರದ್ದಿದೆ ಇದರಲ್ಲಿ. ಸೊ ರೇಟ್ಸ್ ಎಲ್ಲ ಅವ್ರು ಹೇಳ್ತಾರೆ. ನೀವು ಅದನ್ನ ನೋಡಿ ಫೋಟೋಸು ಕತ್ತರಿಸ್ಕೊಳ್ಳಿ ನೀವು. ಇದೆಲ್ಲದು ಖಾದಿ ಕಾಟನ್ನು ಮಲ್ಮಲ್ ಅಂತ ಹೇಳಿದೆ. ಈ ಸೀರೆ ಹೆಸರು ಸಾಫ್ಟ್ ಫ್ಲವರ್ಸ್ ಅಂತ ಅಂದ್ಬಿಟ್ಟು. ಖಾದಿ ಕಾಟನಲ್ಲಿ ಪಿರಮಿಡ್ ಸ್ಯಾರಿ ಅಂತ ಹೇಳ್ತಾರೆ ಇದನ್ನ. ಇದು ಬಾಡಿದು ಸೆರಗಲ್ಲಿ ಈ ಥರ ಸ್ಟ್ರೈಪ್ಸ್ ಅಂಡ್ ಪಿರಮಿಡ್ಸ್ ಜಾಸ್ತಿ ಬಂದಿದೆ. ಹಾಗೂ ಬಾಡಿ ಆಲ್ ಓವರ್ ಬಾಡಿ ಈ ಥರ ಪಿರಮಿಡ್ಸ್ ಬಂದಿದೆ. ಇದರಲ್ಲೆಲ್ಲ ರನ್ನಿಂಗ್ ಬ್ಲೌಸಸ್ ನೋಡಿ, ಈ ಥರ ಪ್ಲೇನ್ ಇರುತ್ತೆ ಬ್ಲೌಸು. ಸೊ ಎಲ್ಲದು ರನ್ನಿಂಗ್ ಬ್ಲೌಸಸ್ ಮತ್ತು ಸಿಕ್ಸ್ ಆ್ಯಂಡ್ ಹಾಫ್ ಮೀಟರ್ಸ್. ಇದರಲ್ಲೂ ತುಂಬ ಕಲರ್ಸ್ ಇದೆ. ನೀವು ಇದು ಸ್ಟ್ರೈಪ್ಸ್ ಪಲ್ಲು, ಇದರಲ್ಲಿ ಈ ಥರ ಖಾದಿದು ಜೂಟ್ ಥರ ಪಲ್ಲು ಬಂದಿದೆ. ಇದು ಸ್ವಲ್ಪ ರಫ್ ಫಿನಿಶಿಂಗ್ ಇದೆ, ಆದರೆ ಬ್ಯೂಟಿಫುಲ್ ಕಲರ್ಸ್. ಇದೆಲ್ಲ ಅದು ಡಬಲ್ ಕಲರ್ ನೇಯ್ಗೆ ಬಂದಿದೆ, ಚೆನ್ನಾಗಿದೆ. ಅದೊಂಥರ ಏನಂತ ರಸ್ಟ್ ಕಲರ್ ಅಂತಲೂ ಹೇಳ್ಬೋದು. ಅದ್ರ ಮಧ್ಯೆ ಮಧ್ಯೆ ಒಂದು ಬ್ರೌನ್ ನೇಯ್ಗೆ, ದಾರದಲ್ಲಿ ನೇಯ್ಗೆ ಇದೆ. ಇದು ತುಂಬ ಚೆನ್ನಾಗಿದೆ. ಸಿಕ್ಸ್ ಆ್ಯಂಡ್ ಹಾಫ್ ಮೀಟರ್ಸ್ ಇದು ನೋಡಿ, ಈ ಥರ ಇದೆ. ಇದರಲ್ಲೂ ತುಂಬ ಕಲರ್ಸ್ ಇದೆಯಂತೆ. ನೀವು ಆದರೆ ನಾನು ಫೋಟೋ ತರಿಸ್ಕೊಂಡು ಈ ವಿಡಿಯೋನಲ್ಲೇ ಫೋಟೋ ಹಾಕಕ್ಕೆ ಟ್ರೈ ಮಾಡ್ತೀನಿ, ಇಲ್ಲದೆ ಹೋದರೆ ಅವರೇ ಫೋಟೋ ಕಳಿಸ್ತಾರೆ. ನೆಕ್ಸ್ಟ್ ಸ್ಯಾರಿ ಇದು ಚೈನ್ ಖಾದಿ ಅಂತ ಅಂದ್ಬಿಟ್ಟು ಬಾಡಿ ಫುಲ್ ಈ ಥರನೇ ಫ್ಲವರ್ಸ್ ಬರುತ್ತೆ. ಸೀರೆ ಫುಲ್ಲು ಪ್ಲೇನ್ ಬ್ಲೌಸ್ ಬರುತ್ತೆ. ಇದು ಒಳಗಡೆ ಇರುತ್ತೆ. ಎಲ್ಲದರಲ್ಲೂ ಬ್ಲೌಸ್ ಇದೆ. ಎಲ್ಲ home wash, cold water wash ಮಾಡಬೇಕು, ನೆರಳಲ್ಲಿ ಒಣಗಿಸ್ಬೇಕು. ಫಸ್ಟು ಉಪ್ಪು ನೀರಿನಲ್ಲಿ ಸೋಕ್ ಮಾಡಿ ವಾಶ್ ಮಾಡಬೇಕು. ಹಾರ್ಡ್ ಶೋ ಸೋಪ್ಸ್ ಎಲ್ಲ ಹಾಕಬೇಡಿ, ಶ್ಯಾಂಪೂನಲ್ಲಿ ವಾಶ್ ಮಾಡಿ. ತುಂಬ ಲಾಂಗ್ ಟೈಮು ನಿಮಗೆ ಸೀರೆಗಳು ಸ್ಟೋರ್ ಮಾಡಿಕೊಂಡು ಯೂಸ್ ಕೂಡ ಮಾಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ಇದರಲ್ಲೂ ಕೂಡ ಡಿಫ್ರೆಂಟ್ ಕಲರ್ಸ್ ಇರುತ್ತೆ.
ನೆಕ್ಸ್ಟ್ ಸ್ಯಾರಿ ಇದು ಬಟರ್ಫ್ಲೈ ಖಾದಿ ಅಂತ ಅಂದ್ಬಿಟ್ಟು ಇದರಲ್ಲಿ ಎಲ್ಲ ಕಲರ್ಸ್ ಎಲ್ಲ ಬ್ಯಾಂಡ್ಸ್ ಇದೆ ಸೆರಗಲ್ಲಿ. ಒಳ್ಳೆ ಎಲ್ಲೋ, ಒಳ್ಳೆ ತ ತುಂಬ ಚೆನ್ನಾಗಿರುತ್ತೆ ಇದು ಉಟ್ಕೊಂಡ್ರೆ. ನನಗೆ ಆಸೆ ಐತೆ ಆ್ಯಕ್ಚುಲಿ. ನೋಡಿ ಇಲ್ಲಿ ಈ ಥರ ಪಟ್ಟಿ ಬಾರ್ಡ್ರ್ ಬರುತ್ತೆ. ಇದಕ್ಕೆ ಒಳ್ಳೆ ಮ್ಯಾಚಿಂಗ್ ಬ್ಲೌಸ್ ಈ ಥರ ಯಾವುದಾದ್ರೂ ಪರ್ಪಲ್ಲು ಮತ್ತು ರಿಚ್ ಬ್ಲೂ ಮ್ಯಾಚಿಂಗ್ ಬ್ಲೌಸ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೂ ಇದರಲ್ಲೇ ರನ್ನಿಂಗ್ ಬ್ಲೌಸ್ ಇರುತ್ತೆ, ಎಲ್ಲದರಲ್ಲೂ ರನ್ನಿಂಗ್ ಬ್ಲೌಸ್ ಇದೆ. ಮತ್ತು ಈ ಸ್ಯಾರಿ ಒಳಗಡೆ ಎಲ್ಲ ಮೋಟಿವ್ಸ್ ಬಂದಿದೆ ನೋಡಿ, ಈ ನೇಯ್ಗೆ ಥರ ಬಂದಿದೆ. ಇದು ಒಂದು ಒಳ್ಳೆ ಸ್ಯಾರಿ. ನೆಕ್ಸ್ಟ್ ಸೀರೆ ಇದು silk cotton sari, beautiful colour, ಮೆಂತ್ಯ ಎಲ್ಲೋ ಇದೆ. ಸ್ಯಾರಿ ಆಲ್ ಓವರ್ ಸ್ಯಾರಿ ಬುಟ್ಟಾಸ್ ಇದೆ, ತುಂಬಾನೇ ಚೆನ್ನಾಗಿದೆ ಹಾಗೂ ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ ಇದರಲ್ಲಿ. ಮತ್ತೆ ಇದ್ರದ್ದು ಬ್ಲೌಸ್ ಮರೂನ್ ನೋಡಿ, ಈ ಥರ ಬ್ಲೌಸ್ ಬರುತ್ತೆ. ನಾನು ಹೇಳಿದ್ನಲ್ಲ ಇದಕ್ಕೆಲ್ಲ ಈ ಸಂಕ್ರಾಂತಿ ಹಬ್ಬದ ಡಿಸ್ಕೌಂಟ್ ಇದೆ ಅಂತ ಅಂದ್ಬಿಟ್ಟು, ಎಲ್ಲರಿಗೂ ಎಷ್ಟು ಡಿಸ್ಕೌಂಟ್ ಅಂತ ಅಂದ್ಬಿಟ್ಟು ಕ್ಯೂರಿಯಾಸಿಟಿ ಇರ್ಬೇಕನ್ಸುತ್ತೆ. ಸೊ ನಾನಿವಾಗ ಈ ವಿಡಿಯೋನಲ್ಲಿ ತೋರಿಸ್ತಾ ಇರೋ ಸೀರೆಗಳಿಗೆಲ್ಲದಕ್ಕೂ ಸಂಕ್ರಾಂತಿಗೋಸ್ಕರ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ನೀವು ಬೇಗ ಕಾಲ್ ಮಾಡಿ, ಅಯ್ಯೋ ಸಾರಿ ಮೆಸೇಜ್ ಮಾಡಿ, ಓನ್ಲಿ ಮೆಸೇಜ್. ಅವ್ರಿಗೆ ಕನ್ನಡ ಅಷ್ಟು ಚೆನ್ನಾಗಿ ಬರಲ್ಲ, ಓನ್ಲಿ ಮೆಸೇಜ್ ಮಾಡಿ. ಹಾಗೆ ಬೇಗ ಬೇಗ ನಿಮ್ಮದು ಯಾವ ಕಲರ್ ಬೇಕು ನಿಮಗೆ ಅಂತ ಅಂದ್ಬಿಟ್ಟು ನಿಮ್ಮದು ಸ್ಯಾರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಯಾರಿ ಟೆಂಪಲ್ ಖಾದಿ. ಇದೆಲ್ಲ ಥ್ರೆಡ್ ವರ್ಕ್ ಬಂದಿದೆ, ಇಲ್ಲೆಲ್ಲ ಟೆಂಪಲ್ ಡಿಸೈನ್ ಎಲ್ಲ ಬಂದಿದೆ ಹಾಗೂ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಅಲ್ಲೇ ಇದೆ ಇದರಲ್ಲಿ. ಇದು ಆರೂವರೆ metre with blouse, contrast blouse ಇಲ್ಲ, ಇದೇ ಇದೇ ರನ್ನಿಂಗ್ ಬ್ಲೌಸ್ ಬರುತ್ತೆ ಆರೂವರೆ ಮೀಟ್ರಲ್ಲಿ. ಹಾಗೆ ಬೇಕಾದ್ರೂ ಉಟ್ಕೊಳ್ಬೋದು, ಇಲ್ಲದ್ರೆ ಕಟ್ ಮಾಡಿಸಿ ಬ್ಲೌಸ್ ಹೊಲಿಸ್ಕೊಳ್ಬೋದು. ಇಲ್ಲ ಈ red colour plain Queenie blouse ಹಾಕಿದ್ರೆ ತುಂಬ ಚೆನ್ನಾಗಿ, ಇದಕ್ಕೆ ಸಿಲ್ಕ್ ಎಲ್ಲ ಹಾಕಬಾರ್ದು, ಕ್ವೀನಿ ಬ್ಲೌಸ್ ಹಾಕಿದ್ರೆ ಸಖತ್ತಾಗಿರುತ್ತೆ ಮಾತ್ರ. ಇದರಲ್ಲೂ ಕಲರ್ಸ್ ಇದೆ, ನೀವು ನೋಡಬಹುದು. ನೆಕ್ಸ್ಟ್ ಸ್ಯಾರಿ ಚೆಕ್ ಖಾದಿ ಅಂತ ಅಂದ್ಬಿಟ್ಟು, ಆ್ಯಕ್ಚುಲಿ ನನಗೆ ಗೊತ್ತಿರೋ ಹಾಗೆ ಇದಕ್ಕೆ ಮುಂಚೆ ಎಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಎಲ್ಲ ಈ ಥರ ಸೀರೆ ಉಡ್ತಾಯಿದ್ರು. ಮಧುಬಾಲ ಡಿಸೈನ್ಸ್ ಅಂತ ಹೇಳೋರು ಅವರು, ಮಧುಬಾಲ ಕಾಟನ್ನು, ಮಧುಬಾಲ ಚೆಕ್ಸ್ ಅಂತ ಹೇಳೋರು. ಇವಾಗೆಲ್ಲ ಚೆಕ್ ಖಾದಿ, ಇದು ಖಾದಿ ಸ್ಯಾರಿನೇ. ಇದು ಆರೂವರೆ ಮೀಟ್ರ್ ಇದೆ. ಮತ್ತು ರನ್ನಿಂಗ್ ಬ್ಲೌಸ್ ಇದರಲ್ಲೂ ಕೂಡ ಚೆಕ್ಸೆ ಬ್ಲೌಸ್ ಬರುತ್ತೆ. ಮತ್ತು ಸೆರಗಲ್ಲೆಲ್ಲನೂ ಸ್ವಲ್ಪ ಥ್ರೆಡ್ ವರ್ಕ್ ಇದೆ, ಈ ಥರ ಇದರಲ್ಲಿ ಇರೋ ಥರ ಈ ಥರ ಥ್ರೆಡ್ ವರ್ಕ್ ಇದೆ. ಆ್ಯಕ್ಚುಲಿ ಆಲ್ ಓವರ್ ಬಾಡಿನೇ ಇದೆ ಥ್ರೆಡ್ ವರ್ಕ್ ಈ ಥರ.
ನೋಡಿ, ಆಲ್ ಓವರ್ ಬಾಡಿ ಈ ಥರ ಥ್ರೆಡ್ ವರ್ಕ್ ಇದೆ. ಇದು ಇದು ತುಂಬ ಚೆನ್ನಾಗಿದೆ. ಮತ್ತು ಪಲ್ಲು ಈ ಥರ ಡಿಫ್ರೆಂಟಾಗಿ ಒಂದು ಸ್ವಲ್ಪ ಸ್ಟ್ರೈಪ್ಸ್ ಥರ ಬಂದಿದೆ ಅಷ್ಟೇ. ತುಂಬಾ ಚೆನ್ನಾಗಿದೆ. ಉಟ್ಟರೆ ಬಾಡಿಗೆ ಅಷ್ಟು ಹಿತವಾಗಿರುತ್ತೆ. ನಾನು ಜಾಸ್ತಿ ಮೈಸೂರು ಸಿಲ್ಕ್ ಸೀರೆ ಉಟ್ಟಿರೋದ್ರಿಂದ ಹೇಳ್ತಾ ಇದ್ದೀನಿ. ಒಂಥರ ಒಂದು ಸ್ವಲ್ಪ ಕಂಫರ್ಟ್ ಲೆವೆಲ್ಲು ಒಂಥರ ಚೆನ್ನಾಗಿದೆ ಇದು ಖಾದಿ ಸೀರೆದು. ನಾನು ಜಾಸ್ತಿ ತೊಗೊಂಡಿರಲಿಲ್ಲ ಈಚೀಚೆಗೆ, ನನಗೂ ಇದ್ರ ಪರಿಚಯ ಆಗಿದ್ದು. ಆದರೆ ಫೀಲಿಂಗ್ ಅಂತೂ ಉಟ್ಟರೆ ತುಂಬಾ ಚೆನ್ನಾಗಿದೆ. ಇದು ಸಾಫ್ಟ್ ಆಗಿದೆ. ಇವಾಗ ಬರೋ ಕಾಟನ್ ಸೀರೆಗಳೆಲ್ಲ ಸುಮಾರು ಸ್ಟಾರ್ಚ್ ಹಾಕಿರಲ್ಲ, ವಿತೌಟ್ ಸ್ಟಾರ್ಚೇ ಬರೋದು. ಬೇಕಾದರೆ ಒಂಚೂರು ಮೈಲ್ಡ್ ಸ್ಟಾರ್ಚ್ ಹಾಕ್ಕೋಬೋದು. ನಾನು ಸ್ಟಾರ್ಚ್ ಹೇಗೆ ಹಾಕ್ಬೋದು ಸೀರೆಗಳಿಗೆ ಮನೇಲಿ ಅನ್ನೋ ವಿಡಿಯೋ ಕೂಡ ಪೋಸ್ಟ್ ಮಾಡಿದ್ದೀನಿ, ನೀವು ಅದನ್ನು ಕೂಡ ನೋಡ್ಬೋದು. ಮೈಲ್ಡ್ ಸ್ಟಾರ್ಚ್ ಮನೇಲೇ ಹಾಕ್ಕೊಳ್ಳೋಕ್ಕೆ, ಅಯನ್ ಮಾಡೋದು ಕೂಡ ಈಸಿ. ನೀವು ರಟ್ಟು ಥರ ಜಾಸ್ತಿ ಸ್ಟಾರ್ಚ್ ಹಾಕ್ಬಿಟ್ರೆ ನಾವು ಅಯನ್ ಮಾಡೋರ್ಗೇ ಕೊಡಬೇಕಾಗತ್ತೆ. ಸೊ ಮೈಲ್ಡ್ ಸ್ಟಾರ್ಚ್ ಮಾಡಿದ್ರೆ ನಾವು ಅಯನ್ ಮಾಡ್ತೀವಲ್ವ ಬೇರೆ ಬಟ್ಟೆಗಳು, ಆದರೆ ಕೆಳಗಡೆ ಇದನ್ನು ಕ್ಲೀನಾಗಿ ಫೋಲ್ಡ್ ಮಾಡಿ ಹಾಕ್ಕೊಂಬಿಟ್ರೆ ಅರ್ಧ ಅಯನ್ ಆಗೋಗುತ್ತೆ. ಆಮೇಲೆ ತೆಗೆದು ಫೈನಲ್ ಫಿನಿಶ್ ಮಾಡಿದ್ರೆ ಆಯಿತು ಅಷ್ಟೇ. ನೆಕ್ಸ್ಟ್ ಸೀರೆ ಪ್ಯಾಚ್ಡ್ ಖಾದಿ, ಪ್ಯಾಚ್ ವರ್ಕ್ ಮಾಡಿದೆ. ಇದರಲ್ಲಿ ಎಲ್ಲೋನಲ್ಲಿ ರೆಡ್ ಬ್ಲ್ಯಾಕಲ್ಲಿ ಪ್ಯಾಚ್ ವರ್ಕ್ ಬಂದಿದೆ. ಎಲ್ಲದು ಗ್ಯಾರಂಟಿ ಕಲರ್ಸ್, ಎಲ್ಲ ಎಂಥದ್ದು ಏನೂ ಆಗಲ್ಲ. ಇದರಲ್ಲೂ ಕೂಡ ಪ್ಲೇನ್ ಎಲ್ಲೋ ಬ್ಲೌಸ್ ಬಂದಿರುತ್ತೆ. ನೀವು ಸ್ವಲ್ಪ ಪ್ಯಾಚ್ ವರ್ಕ್ ಥರ ಏನಾದರೂ black colour piping, red colour piping ಏನಾದರೂ ಆ ಥರ ಮಾಡಿಸ್ಕೊಳ್ಬಹುದು. ಇಲ್ಲದಾದ್ರೆ red and black yellow combination ಇರೋ ಬ್ಲೌಸ್ ಲಾಂಗ್ ಸ್ಲೀವ್ಸ್ ಹೊಲ್ಸಿದ್ರು ತುಂಬಾ ಚೆನ್ನಾಗಿರುತ್ತೆ. ಇದು ಹೊದ್ದುಕೊಳ್ಳೋ ಕಡೆ ಜಾಸ್ತಿ ಡಿಸೈನ್ಸ್ ಬಂದಿದೆ ಹಾಗೂ ಬಾಡಿನಲ್ಲಿ ಈ ಥರ ಬಂದಿದೆ ನೋಡಿ. ಸೊ ಬಾಡಿನಲ್ಲಿ ಈ ಥರ ಬರುತ್ತೆ. ಕೆಳಗಡೆ ನಾನು ಉಲ್ಟಾ ತೋರಿಸ್ತಾ ಇದ್ದೇನೆ ಆ್ಯಕ್ಚುಲಿ. ಈ ಥರ ಕೆಳಗಡೆ ಹೀಗೆ ಬರುತ್ತೆ ನೋಡಿ, ಈ ಥರ ಬರುತ್ತೆ ಉಟ್ರೆ. ನೆಕ್ಸ್ಟ್ ಮಲ್ಟಿ ಕಲರ್ ಖಾದಿ, ಇದರಲ್ಲಿ ಮೂರ್ನಾಲ್ಕು ಕಲರ್ ಬರುತ್ತೆ. ಸೊ ಇದು ಬಾಡಿ ಈ ಕಲರ್ ನೋಡಿ, ಒಂಥರ ಮೆಂತ್ಯ ಕಲರ್ ಬಾಡಿ ಇದ್ರದ್ದು. ಪಲ್ಲು ಗ್ರೀನ್ ಕಲರ್ ಬರುತ್ತೆ. ಹಾಗೆ ಇದ್ರದ್ದು blouse green colour, green blouse. ಇದರಲ್ಲೂ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ. ಒಳ್ಳೆ ಕಲರ್ ಇದು, ಮೆಂತ್ಯ ಕಲರ್ ಅಲ್ಲ, ಮೆಂತ್ಯಕ್ಕೆ ಗ್ರೀನ್ ಜೊತೆಯಲ್ಲಿ ಈ ಗ್ರೀನ್ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಸಾರಿ ಲಿಯೋ ಖಾದಿ. ಇದೊಂಥರ sea gree sea blue colour body ಇರೋದಿದು ನೋಡಿ ಈ ಥರ. ಇದಕ್ಕೆ ನೇವಿ ಬ್ಲೂ, ಡಾರ್ಕ್ ಬ್ಲೂ ಸೆರಗಿದೆ. ಇಲ್ಲೆಲ್ಲ ಟಸಲ್ಸ್ ಎಲ್ಲ ಅದೇ ಕಲರ್ ಕಾಂಬಿನೇಷನ್ಸ್ ಅಲ್ಲಿ ಬಂದಿದೆ. ಹಾಗೆ ಇದ್ರದ್ದು ಬ್ಲೌಸ್ ನೇವಿ ಬ್ಲೂ ಇದೆ ಇದೆ ಬ್ಲೌಸ್ ಎಲ್ಲಾದು ವಿತ್ ಬ್ಲೌಸ್ ಈ ಸೀರೆಗಳೆಲ್ಲದುವೆ. ಒಳ್ಳೆ ಕಲರ್ ಕಾಂಬಿನೇಷನ್ಸ್. ಇದರಲ್ಲೂ ಸಿಕ್ಕಾಪಟ್ಟೆ ಕಲರ್ಸ್ ಇದೆ. ನೀವು ಫೋಟೋ ನೋಡ್ಬೋದು, ಪದೇ ಪದೇ ಹೇಳ್ತಾ ಇದ್ದೀನಿ ಫೋಟೋ ತರಿಸ್ಕೊಂಡು ಫೋಟೋ ನೋಡಿ ಅಂತ ಅಂದ್ಬಿಟ್ಟು ನೀವು ಕಲರ್ ಕಲರ್ ಚೆನ್ನಾಗಿ ಸೆಲೆಕ್ಟ್ ಮಾಡ್ಬೋದು ಅವಾಗ. Next khadi cotton red colour sari ಇದು. ಇದಕ್ಕೆ ಈ ಸೆರಗು ಯಾವ ಕಲರ್ ಇದೆ ಅದೇ ಒಂಥರ ಗೋಲ್ಡನ್ ರೆಡ್, ಅಂದರೆ ಗೋಲ್ಡು ಮತ್ತು ರೆಡ್ಡು ಮಿಕ್ಸ್ ಆಗಿರೋ ಸೆರಗು ಬಂದಿದೆ. ಅದೇ ಥರದ್ದು ಇದಕ್ಕೆ ಬಾರ್ಡ್ರು ಕೂಡ ಬಂದಿದೆ ನೋಡಿ.
ತುಂಬ ಅಟ್ರಾಕ್ಟಿವ್ ಆಗಿದೆ ಕಲರ್. ಅಂದರೆ ನಿಮಗೆ ವಿಡಿಯೋನಲ್ಲಿ ಹೇಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಬಟ್ ನಿಜವಾಗಂತೂ ಈ ಸೀರೆ ತುಂಬ ಚೆನ್ನಾಗಿದೆ. ಹಾಗೆ ರನ್ನಿಂಗ್ ಬ್ಲೌಸ್, ಇದರಲ್ಲೂ ಕೂಡ ರೆಡ್ ಕಲರ್ದು ರನ್ನಿಂಗ್ ಬ್ಲೌಸ್ ಇದೆ. ತುಂಬ ಚೆನ್ನಾಗಿರುತ್ತೆ ಈ ಸೀರೆ ಉಟ್ಟರೆ. ನೋಡಿದ್ರಲ್ಲ ಈ ಕಲೆಕ್ಷನ್ಸ್ ಎಲ್ಲ, ತುಂಬ ಅವ್ರ ಹತ್ರ ಕಲರ್ಸ್ ಇದೆ ಅಂತ ಹೇಳಿದೆ. ಅವ್ರಿಗೆ ಮೆಸೇಜ್ ಮಾಡಿ ಫೋಟೋ ತರಿಸ್ಕೊಂಡು ನೋಡಿ. ಹಾಗೆ ಈ ಡಿಸ್ಕೌಂಟ್ ಇದೆ ಅಂತ ಹೇಳಿದೆ ಅಲ್ವಾ, ಈ ಪೊಂಗಲ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಅವ್ರು ಏನು ಏನು ರೇಟ್ ಹೇಳ್ತಾರೆ ಅದ್ರ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಇಲ್ಲ ಡಿಸ್ಕೌಂಟ್ ಮಾಡ್ತಾ ಮಾಡೇ ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ, ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ಈ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ನ ನಿಜವಾಗ್ಲೂ ವರ್ತ್ ಅಂತ ನನಗನ್ಸುತ್ತೆ. ಯಾಕೆಂದರೆ ಸೀರೆಗಳೆಲ್ಲ ತುಂಬಾ ಚೆನ್ನಾಗಿದೆ, ಒಳ್ಳೆ ಖಾದಿ ಕಾಟನ್ ಸ್ಯಾರೀಸ್ ಇದೆಲ್ಲ ಆಗಿದೆ. ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching. ನಮಸ್ಕಾರ.